Munirathna ವಿರುದ್ಧ ಜಾತಿ ನಿಂದನೆ, ಬೆದರಿಕೆ, ಅತ್ಯಾಚಾರ ಪ್ರಕರಣ. ಇವತ್ತು ಪ್ರಕರಣಗಳ ಕೇಸ್ ಫೈಲ್ ಅನ್ನ ಟ್ರಾನ್ಸ್ಫರ್ಗೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. munirathna ಮೇಲೆ ಸಾಕಷ್ಟು ಆರೋಪಗಳಿದೆ. ಈಗ ಆಲ್ರೆಡಿ ಪ್ರತ್ಯೇಕವಾಗಿ ಎರಡು ಪೊಲೀಸ್ ಠಾಣೆಗಳಲ್ಲಿ munirathna ಮೇಲೆ ಪ್ರಕರಣಗಳು ದಾಖಲಾಗಿದೆ. ಇದರ ಬೆನ್ನಲ್ಲೇ ಸರ್ಕಾರ ಎಸ್ I ಟಿಯನ್ನ ರಚನೆ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿವರೆಗೂ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ರು, ಸಾಕಷ್ಟು ಸಾಕ್ಷಿಗಳನ್ನು ಕೂಡ ಕಲೆ ಹಾಕಿದ್ದಾರೆ. ಈಗ ಆ ಫೈಲ್ ಅನ್ನ ಟ್ರಾನ್ಸ್ಫರ್ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಕಾರಣ ಎಸ್ I T ರಚನೆ ಆಗಿರೋದ್ರಿಂದ ಅದಕ್ಕೆ ಅಂತ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. munirathna ವಿರುದ್ಧ ಕೇಸ್ಗಳ ತನಿಖೆಗೆ ಎಸ್ I T ರಚನೆ ಆಗಿರುವಂತ ಹಿನ್ನೆಲೆಯಲ್ಲಿ ವೈಯಾಲಿಕಾವಲ್ ಠಾಣೆಯಲ್ಲಿ ದಾಖಲಾಗಿದ್ದಂತ ಎರಡು ಪ್ರಕರಣ, ಜಾತಿ ನಿಂದನೆ ಕೇಸು ಹಾಗೂ ಕೊಲೆ ಬೆದರಿಕೆ ಆರೋಪ, ಈ ಎರಡು ಕೇಸ್ಗಳು ವೈಯಾಲಿಕಾವಲ್ನಲ್ಲಿ ದಾಖಲಾಗಿತ್ತು ಪೊಲೀಸ್ ಠಾಣೆಯಲ್ಲಿ. ಅದರ ಜೊತೆಗೆ ಇನ್ನೊಂದು ರೇಪ್ ಕೇಸ್ ಕೂಡ ದಾಖಲಾಗಿತ್ತು. ಆ ಎರಡೂ ಕೇಸಸ್ಗಳನ್ನ ಈಗ ಪೊಲೀಸರು ಹಸ್ತಾಂತರ ಮಾಡ್ಬೇಕು ಆ ಫೈಲ್ಗಳನ್ನ. ಶಾಸಕ ಮುನಿರತ್ನನನ್ನ ಬಂಧಿಸಿ ತನಿಖೆಯನ್ನ ನಡೆಸಿದ್ರು ಪೊಲೀಸರು. ಅಟ್ರಾಸಿಟಿ ಕೇಸ್ನಲ್ಲಿ ತನಿಖೆಯನ್ನ ನಡೆಸಲಾಗಿತ್ತು, ಜಾಮೀನಿನ ಮೇಲೆ ಹೊರಗೆ ಬಂದ್ರು. ಇನ್ನು ಮುನಿರತ್ನ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆದು ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಲಾಗಿದೆ. ಆ ಆಡಿಯೋದಲ್ಲಿ ಮಾತನಾಡಿದ್ದು ಮುನಿರತ್ನನ ಅಥವಾ ಮುನಿರತ್ನನ ತರ ಮಾತಾಡಿದ್ರ, ಡಬ್ಬಿಂಗ್ ಏನಾದ್ರೂ ಮಾಡಿದ್ರ, ಮಿಮಿಕ್ರಿ ಏನಾದ್ರೂ ಮಾಡಿದ್ರ, ಈ ತರದೆಲ್ಲ ಅನುಮಾನ ಸಹಜವಾಗಿ ಇರುತ್ತೆ. ಮುನಿರತ್ನ ಕೂಡ ಅದನ್ನೇ ಹೇಳ್ಕೊಳ್ತಾ ಇದ್ರು. ಆ ಕಾರಣಕ್ಕಾಗಿ ಇವರದ್ದೇ ವಾಯ್ಸು ಅಂತ ದೃಢ ಪಡ್ಬೇಕಲ್ವಾ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಬರ್ಬೇಕಲ್ವಾ. ಹಾಗಾಗಿ ಎಫ್ ಎಸ್ ಎಲ್ಗೆ ವರದಿಯನ್ನ ಕಳಿಸಲಾಗಿತ್ತು. ಆ ಎಫ್ ಎಸ್ ಎಲ್ ನ ವರದಿಯ ಸೇರಿದಂತೆಯೇ ಇಲ್ಲಿವರೆಗೂ ಏನೆಲ್ಲ ತನಿಖೆಗಳು ನಡೆದಿದೆಯೋ ಆ ಎಲ್ಲಾ ಫೈಲನ್ನ ಈಗ ಎಸ್ I ಟಿಗೆ ಹಸ್ತಾಂತರ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಕೇಸ್ ಯಾವುದು ಅಂತಂದ್ರೆ ಅದು ಕಗ್ಗಲೀಪುರ ಪೊಲೀಸರು ದಾಖಲಿಸಿಕೊಂಡಿದ್ದಂತ ಕೇಸು. ಆ ಕೇಸ್ನಲ್ಲಿ ಇದೀಗ ಇವರ ಒಳಗಡೆ ಇರುವಂತದ್ದು ಅದು ಅತ್ಯಾಚಾರ ಪ್ರಕರಣ ಸಂಬಂಧ ಬಂಧನ ಮಾಡಿದ್ದು ಕಗ್ಗಲೀಪುರ ಪೊಲೀಸರು. ಆ ಪ್ರಕರಣವನ್ನು ಕೂಡ ಎಸ್ I ಟಿಗೆ ವರ್ಗಾವಣೆಯನ್ನ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪೊಲೀಸರು ಇಲ್ಲಿವರೆಗೂ ನಾವು ಯಾವ್ಯಾವ ಆಂಗಲ್ ಅಲ್ಲಿ ತನಿಖೆ ಮಾಡಿದ್ದೀವಿ, ಎಷ್ಟೆಲ್ಲ ಸಾಕ್ಷಿಗಳನ್ನ ಕಲೆ ಹಾಕಿದ್ದೀವಿ, ಯಾರನ್ನೆಲ್ಲ ವಿಚಾರಿಸಿದ್ದೀವಿ, ಏನ್ ಏನ್ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದೀವಿ, ಇದೆಲ್ಲವೂ ಕೂಡ ಇಲ್ಲಿವರೆಗೂ ನಡೆದಂತ ತನಿಖೆಗೆ ಪ್ರಮುಖ ವಿಚಾರಗಳನ್ನ ಮತ್ತು ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಎಸ್ I ಟಿಗೆ ರವಾನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಎಸ್ I T ಈ ಕೇಸನ್ನ ಟೇಕ್ ಓವರ್ ಮಾಡ್ಕೊಳ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿವರೆಗೂ ಮುನಿರತ್ನಗೆ ಸಂಕಷ್ಟನೇ ಇದ್ದಿದ್ದು. ಈಗ ಎಸ್ I T ರಚನೆ ಆದ್ಮೇಲೆ ಈ ಕೇಸನ್ನ ಎಸ್ I T ತನಿಖೆಗೆ ಕೈಗೆತ್ಕೊಳ್ಳೋದ್ರಿಂದ ಮುನಿರತ್ನಗೆ ಇನ್ನೊಂದಷ್ಟು ಸಂಕಷ್ಟ ಎದುರಾಗುವಂತ ಎಲ್ಲಾ ಸಾಧ್ಯತೆಗಳು ಇದೆ. ಆಲ್ರೆಡಿ ಕಾಂಗ್ರೆಸ್ನ ನಾಯಕರುಗಳು ಸಿಎಂ ಸಿದ್ದರಾಮಯ್ಯನವರ ಬಳಿ ಮನವಿ ಮಾಡಿದ ಇಷ್ಟನ್ನೇ, ಕೇವಲ ಈ ಕೇಸು ಅಂತ ಅಲ್ಲ, ಈ ಹಿಂದೆನೂ ಕೂಡ ಐದು ವರ್ಷ, ಆರು ವರ್ಷ, ಏಳು ವರ್ಷ ಈ ಹಿಂದೆನೂ ಕೂಡ Munirathna ಮೇಲೆ ಸಾಕಷ್ಟು ಆರೋಪಗಳು ಬಂದಿದ್ವು, ಗಂಭೀರವಾದಂತ ಆರೋಪಗಳು ಬಂದಿದ್ವು. ಕೆಲವು ಕೇಸಸ್ಗಳನ್ನ ಕೈ ಬಿಡಲಾಗಿದೆ, ಕೆಲವು ಕೇಸಸ್ಗಳು ನಡೀತಾ ಇದೆ ಅಥವಾ ಅದು ಏನಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಆ ಪ್ರಕರಣಗಳನ್ನು ತನಿಖೆ ಮಾಡಬೇಕು, ಇದನ್ನು ಹೀಗೆ ಬಿಡಬಾರ್ದು, ಯಾಕಂದ್ರೆ ಇವರೊಬ್ರು ಪ್ರಭಾವಿ ವ್ಯಕ್ತಿ. ಸೊ ಈ ಕೇಸಸ್ಗಳನ್ನ ಹೀಗೆ ಬಿಟ್ರೆ ಆಗಲ್ಲ, ಇದಕ್ಕೆ ಅಂತ ಒಂದು ಟೀಮನ್ನ ರಚನೆ ಮಾಡಲೇಬೇಕು. ನೀವು ಎಸ್ ಐ ಟಿಗಾರು ಕೊಡಿ, ಸಿ ಐ ಡಿಗಾರು ಕೊಡಿ, ಏನಾದ್ರೂ ಮಾಡಿ. ಆದ್ರೆ ಈ ವಿಚಾರಕ್ಕೆ, ಮುನಿರತ್ನ ಅವರ ವಿಚಾರಕ್ಕೆ, ಮುನಿರತ್ನ ಮೇಲೆ ಬಂದಿರುವಂತ ಗಂಭೀರವಾದಂತ ಆರೋಪಗಳಿಗೆ ಅಂತಾನೆ ಒಂದ್ ಟೀಮನ್ನ ರಚನೆ ಮಾಡಲೇಬೇಕು ಅನ್ನುವಂಥ ಬೇಡಿಕೆಯನ್ನ ಇಟ್ಕೊಂಡಿದ್ರು. ಆ ಕಾರಣಕ್ಕಾಗಿ ಸಿ ಎಂ ಸಿದ್ದರಾಮಯ್ಯನವರು ಒಪ್ಪಿಕೊಂಡು ಎಸ್ ಐ ಟಿ ರಚನೆಗೆ ಓಕೆ ಅಂತ ಹೇಳಿದ್ದಿತ್ತು. ಸೊ ಹಾಗಾಗಿ ಎಲ್ಲಾ ಕೇಸಸ್ಗಳನ್ನ ಈಗ ಕೆದಕಕ್ಕೆ ಶುರು ಆಗತ್ತೆ. ಈ ಎರಡೇ ಕೇಸ್ ಅಲ್ಲ, ಈಗ ಈ ವರ್ಷ ಈ ತಿಂಗಳಲ್ಲಿ ದಾಖಲಾಗಿರುವಂತ ಈ ಎರಡೇ ಕೇಸಸ್ ಅಲ್ಲ, ಈ ಹಿಂದಿನ ಅನೇಕ ಕೇಸಸ್ಗಳನ್ನು ಕೂಡ ಓಪನ್ ಮಾಡಿ ತನಿಖೆಯನ್ನ ಮಾಡೋದ್ರಿಂದ ಮುನಿರತ್ನಗೆ ಅದು ಕೂಡ ಸಂಕಷ್ಟ ಎದುರಾಗತ್ತೆ. ಸೊ ಮುನಿರತ್ನ ಅವರು ಭಾವಿಸಿರ್ಲಿಲ್ಲ ಈ ತರದೊಂದು ಸನ್ನಿವೇಶ ನನಗೆ ಬಂದು ಎರಗತ್ತೆ ಅನ್ನೋದು. ಬ್ಯಾಕ್ ಟು ಬ್ಯಾಕ್ ಸಂಕಷ್ಟ, ಎರಡೂ ಪ್ರಕರಣಗಳಲ್ಲಿ ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ಇನ್ನೊಂದಷ್ಟು ಆಡ್ ಆನ್ ಆಗುವಂತ ಎಲ್ಲ ಸಾಧ್ಯತೆಗಳು ಇದೆ. ಸೊ ಎಸ್ ಐ ಟಿಯ ತನಿಖೆಯ ಶೈಲಿಗೆ ಬೇರೆ ರೀತಿಯ ಆಗಿರುತ್ತೆ. ಈಗ ಎಸ್ ಐ ಟಿ ಅಧಿಕಾರಿಗಳು ಎಲ್ಲವನ್ನೂ ತನಿಖೆ ನಡೆಸಲಿದ್ದಾರೆ. ಆ ಕಾರಣಕ್ಕಾಗಿ ಪೊಲೀಸರು ಇಲ್ಲಿವರೆಗೂ ಏನೇನಾಗಿದೆಯೋ ಆ ಫೈಲ್ಗಳನ್ನ ಎಸ್ ಐ ಟಿಗೆ ಒಪ್ಪಿಸ್ಬೇಕಲ್ಲ, ಅದಕ್ಕೆ ಅಂತ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಅಥವಾ ನಾಳೆ ಈ ಎಸ್ ಐ ಟಿಗೆ ಈ ಫೈಲ್ಗಳನ್ನ ಕೊಡ್ಲಾಗತ್ತೆ.